ಪ್ರಭಾವಿಗಳಿಂದ ಕೋಟೆ ಆಕ್ರಮಣ, ಪುರಾತನ ಕೋಟೆ ಕುಸಿತ, ಹಲವು ಮಂದಿ ದೂರು ನೀಡಿದರೂ ನಿದ್ದೆಗೆ ಜಾರಿದ ಅಧಿಕಾರಿಗಳು. ಪಟ್ಟಣದ ಹೃದಯ ಭಾಗವಾಗಿರುವ ಅಂಚೆ ಕಚೇರಿ ಸಮೀಪದ ಐತಿಹಾಸಿಕ 7 ಸುತ್ತಿನ ಕೋಟೆಯ ಪೈಕಿ ಮೊದಲನೇ ಸುತ್ತಿನ ಕೋಟೆಯ ಗೋಡೆ ಭಾಗ ಕುಸಿದು ಬಿದ್ದ ಘಟನೆ ಶನಿವಾರ ರಾತ್ರಿ ಜರುಗಿದೆ. ಇತಿಹಾಸ ಪ್ರಸಿದ್ಧ ಉಳ್ಳಂತಹ ಕೋಟೆ ಕೊತ್ತಲುಗಳನ್ನು ಉಳಿಸಬೇಕಾದಂತಹ ಅಧಿಕಾರಿ ವರ್ಗ ಮೌನ ವಹಿಸಿದ್ದು, ಇದನ್ನೇ ಬಂಡವಾಳ ಮಾಡಿಕೊಂಡ ಖಾಸಗಿ ವ್ಯಕ್ತಿಗಳು ಕೋಟೆಗಳನ್ನು ಆಕ್ರಮಿಸಿಕೊಂಡು ಕಾಂಪ್ಲೆಕ್ಸ್ಗಳನ್ನು ಕಟ್ಟಲು ಮುಂದಾಗುತ್ತಿದ್ದಾರೆ. ಸದ್ಯ ಕೋಟೆ ಬಿದ್ದಿರುವಂತಹ ಪಕ್ಕದಲ್ಲಿಯೇ ಬೃಹತ್ ಕಟ್ಟಡದ ನಿರ್ಮಾಣದ ಕಾಮಗಾರಿ ಜರುಗುತ್ತಿದೆ. ಈ ಹಿಂದೆ ಕೆಲ ಸಾಮಾಜಿಕ ಕಾರ್ಯಕರ್ತರುಗಳು ಕೋಟೆಗಳನ್ನು ಆಕ್ರಮಿಸಿಕೊಂಡು ಸಂಸ್ಕೃತಿಯನ್ನು ಹಾಳು ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಪುರಸಭೆಗೆ ದೂರು ಸಹ ನೀಡಿದರು. ಕೋಟೆಯ ಕೆಳಭಾಗದಲ್ಲಿ ಮಣ್ಣನ್ನ ಕೆದರಿರುವುದರಿಂದ ಸಡಲಿಗೊಂಡಿರುವ ಕೋಟೆಯ ಬೃಹತ್ ಕಲ್ಲುಗಳು ಜಾರಿ ಬಿದ್ದಿರುವಂತಹ ದೃಶ್ಯಗಳು ಕಾಣಬಹುದು. ಈಗಾಗಲೇ ಪಾವಗಡ ಪಟ್ಟಣದಲ್ಲಿ ಕೋಟೆ ಕೊತ್ತಲುಗಳನ್ನು ಕಲ್ಯಾಣಿಗಳು ಬಲಾಢ್ಯರು ಆಕ್ರಮಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಭೂ ಕಬಳಿಕೆ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಪಾವಗಡ ಪಟ್ಟಣದ ಅಲ್ಲದೆ ವಿವಿಧೆಡೆ ಕೋಟೆ ಕೊತ್ತಲುಗಳನ್ನು ಬಲಾಢ್ಯರು ಆಕ್ರಮಿಸಿಕೊಂಡು ತಮ್ಮ ಆಸ್ತಿಯನ್ನ ಬಳಸಿಕೊಳ್ಳುತ್ತಿದ್ದರೆ, ಇತ್ತ ಪುರಾತತ್ವ ಇಲಾಖೆಯ ಖಾತೆಯಲ್ಲಿ ಒಂದೊಂದೇ ಆಸ್ತಿ ಕಳೆದು ಹೋಗುತ್ತಿದೆ. ನಿಜಕ್ಕೂ Tumakuru ಇನ ಪುರಾತತ್ವ ಇಲಾಖೆ ಅಧಿಕಾರಿಗಳು, ತಾಲೂಕಿನ ತಹಶೀಲ್ದಾರರು, ಪುರಸಭೆಯ ಅಧಿಕಾರಿಗಳು ಸೇರಿದಂತೆ ಜಿಲ್ಲಾಡಳಿತದವರೆಗೂ ಅಧಿಕಾರಿಗಳು ಮೌನ ವಹಿಸಿರುವುದು ಅಧಿಕಾರಿಗಳು ಸಹ ಶಾಮೀಲ್ ಆಗಿದ್ದಾರೆ ಈ ಒಂದು ದಂಧೆಯಲ್ಲಿ ಎನ್ನುವುದು ಸಾರ್ವಜನಿಕರಲ್ಲಿ ಆರೋಪಿಸುತ್ತಿದ್ದಾರೆ. ಪುಸ್ತಕಗಳಿಗೆ ಸೀಮಿತವಾಗದಿರಲಿ ಕೋಟೆ ಕೊತ್ತಲುಗಳು. ಮುಂದಿನ ಭವಿಷ್ಯದ ಪೀಳಿಗೆಗೆ ಈ ಹಿಂದೆ ಕೋಟೆ ಕೊತ್ತಲುಗಳು ಇದ್ದವು ಎನ್ನುವುದನ್ನು ಬರೀ ಪುಸ್ತಕಗಳಲ್ಲಿ ಓದುವ ಬದಲು ಚಿತ್ರಗಳು ನೋಡುವ ಪರಿಸ್ಥಿತಿ ಹತ್ತಿರದಲ್ಲಿದೆ. ಅಧಿಕಾರಿ ವರ್ಗ ಹಾಗೂ ಜನಪ್ರತಿನಿಧಿಗಳ ವರ್ಗ ಸ್ಥಿತಿಗೆ ತರದೆ ವಾಸ್ತವ ಮತ್ತು ನೈಜವಾಗಿ ಮುಂದಿನ ಪೀಳಿಗೆಯೂ ಸಹ ಕೋಟೆಯನ್ನ ಮುಟ್ಟಿ ನೋಡುವಂತಹ ಅವಕಾಶಕ್ಕೆ ವ್ಯವಸ್ಥೆ ಮಾಡಬೇಕು. ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಕೋಟೆಗಳನ್ನು ಉಳಿಸಲು ಮುಂದಾಗಬೇಕು. ಇಷ್ಟೆಲ್ಲ ಘಟನೆಯಾದ ಬಳಿಕ Tumakuru ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಪುರಾತತ್ವ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.